ಸ್ನೇಹಿತರೆ ನಮಸ್ತೆ, ನಾನು ಗಜಾನಂದ್. ನಾನು ಇವತ್ತು ಎಲ್ಲಿ ಬಂದಿದ್ದೀನಿ ಅಂತ ನಾರ್ಮಲ್ ಆಗಿ ಚಾಟ್ಸ್ ನ ತಿಂತಾನೆ ಇರ್ತೀವಿ, ಬಟ್ ಈ ಚಾಟ್ಸ್ ಬಂದು ಸ್ಪೆಷಲ್ ಅಂತಾನೆ ಹೇಳ್ಬೋದು. ಯಾಕೆಲ್ಲ ಮಕ್ಕಳಿಗೆ ಏನಿದೆ ಹದಿನೈದು ರೂಪಾಯಿಗೆ panipuri ಕೊಡ್ತಾ ಇದಾರೆ. ಯಾಕಪ್ಪ ಅಂತೇಳಿ ನಿಮ್ಗೆ ಹೇಳ್ತೀನಿ. ಏನಂದ್ರೆ ಔಟ್ಸೈಡ್ ಆದ್ರೆ ಮೂವತ್ತೈದು ರೂಪಾಯಿ ನಲವತ್ತು ರೂಪಾಯಿ ಎಲ್ಲ panipuri ಗೆ ಅದಕ್ಕೆ ಇದಕ್ಕೆ ತಗೋತಾರೆ. ಬಟ್ ಕಡಿಮೆ ರೇಟು, ಅದೇ ರೀತಿ ಅವ್ರ ಜೀವನನ ತಿಳ್ಕೊಳ್ಳೋಣ ಯಾವ ರೀತಿ ಇದೆ ಅಂತ ಬನ್ನಿ.
ಸೂಪರ್ ಆಗಿದೆ.
ಹಾ,
ಚೆನ್ನಾಗಿ ಕ್ವಾಲಿಟಿನೂ ಕೊಡ್ತಾರೆ.
ನೀವು ಎಷ್ಟು ದಿನ ನೀವು ಎಷ್ಟು ದಿನ ಬರ್ತಾರೆ?
ಯಾಕೆಂದರೆ
ಮುಂಚೆ ಬರ್ತಾ ಇದ್ರೆ ನೀವು?
ಸರ್, ನಾವು ಇಲ್ಲ, ಇದೇ ಗಾಡಿಯವ್ರ ಡ್ರೈವರ್ ನಾವು.
ಓಕೆ, ಹಾ,
ನಾವು ಡೈಲಿ ತಿಂತಾ ಇರ್ತೀವಿ ನಾವು.
ಈ ರೂಟಲ್ಲಿ ಬಂದಾಗ ತಿಂತಾನೆ ಇರ್ತೀರ?
ಹೌದೌದು.
ಓಕೆ, ಪ್ರೈಸಸ್ ಎಲ್ಲ ಏನು ಪರವಾಗಿಲ್ಲ?
ಹಾಂ, ಇಷ್ಟು ಕಮ್ಮಿ ರೇಟ್ಗೆ ಬೇರೆ ಕಡೆ ಹೋದರೆ ನಿಮಗೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಹೇಳ್ತಾರೆ.
ಹಾಂ ಹಾಂ,
ಬಟ್ ಇಲ್ಲಿ ಮೂವತ್ತು ರೂಪಾಯಿ, ಸಣ್ಣ ಮಕ್ಳಿಗೆಲ್ಲ ಫ್ರೀ, ವಯಸ್ಸಾದವ್ರಿಗೆ ಫ್ರೀ.
ಹೌದು, ಅದು ಕಾನ್ಸೆಪ್ಟ್ ಚೆನ್ನಾಗಿದೆಲ್ಲ.
ಹೌದೌದು.
ಹಾಂ ಹಾಂ
ಹಂಗಾಗಿ ನಾವು ಇಲ್ಲಿ ರೆಗ್ಯುಲರಾಗಿ ಬಂದು ತಿಂತಾ ಇರ್ತೀವಿ.
ಹಾಂ, ಓಕೆ ಓಕೆ. ಹಾಂ ಸ್ನೇಹಿತರೆ, ಈಗ ಅಂಕಲ್ ಹತ್ರ ನಾವು ಕೂಡ ತಗೊಂಡಿದ್ವಿ masala puri. ತುಂಬಾ ಚೆನ್ನಾಗಿದೆ. ಅಂದ್ರೆ ಸ್ಮೆಲ್ ಮಾತ್ರ ಸಖತ್ ಬರ್ತಾ ಇದೆ. ಟೇಸ್ಟ್ ಯಾವ ರೀತಿ ಇದೆ. ತುಂಬಾ ಚೆನ್ನಾಗಿದೆ. ಮಸಾಲೆ ಮಸಾಲೆ ಟೇಸ್ಟ್ ಆಗಿದೆ. ಏನಂದ್ರೆ ಏನೇ ತಗೊಳ್ಳಿ ನೀವು ಮೂವತ್ತು ರೂಪಾಯಿ. ಅದ್ರ ಜೊತೆಗೆ ಅಂಗವಿಕಲರಿಗೆ ಮತ್ತೆ ವಯಸ್ಸಾದವ್ರಿಗೆ ಎಪ್ಪತ್ತರ ಮೇಲೆ ಆದವ್ರಿಗೆ ಹದಿನೈದು ರೂಪಾಯಿ ಫ್ರೀ, ಅವ್ರು ಫ್ರೀ. ಮತ್ತೆ ಸ್ಕೂಲ್ವರೆಗೆ ಹದಿನೈದು ರೂಪಾಯಿ ಇದೆ. ಬನ್ನಿ, ಪೂರ್ವ ಪತ್ನಿ bus stop, Uttarahalli main road, opposite ಅಲ್ಲೇ ಇದೆ. ತುಂಬಾ ಚೆನ್ನಾಗಿದೆ. ಅಂಕಲ್ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ನರಸಿಂಹಮೂರ್ತಿ ಅಂತ.
ಓಕೆ, ಇದೇನಿದು, ಏನು ಕಾನ್ಸೆಪ್ಟ್? ಏನು ಎಪ್ಪತ್ತು ವರ್ಷ ಮೇಲ್ಪಟ್ಟ ಮೇಲ್ಪಟ್ಟವ್ರಿಗೆ ಅಂಗವಿಕಲ ಫ್ರೀ ಅಂತ ಕೊಟ್ಟಿದ್ರೆ ಯಾಕೆ?
ಅದು ಯಾರು ಬಡ ನಾನು ಒಂದು ಹತ್ತು ವರ್ಷ ಬಿ I T engineering ಕಾಲೇಜಲ್ಲಿ ಅಟೆಂಡರ್ ಆಗಿದ್ದೆ.
ಓಕೆ,
ನಾನೇನು ಓದಿಲ್ಲ. ನಲ್ವತ್ತು ವರ್ಷದಿಂದ panipuri ಅಂಗಡಿ ಹಾಕೊಂಡು ಮೂರು ಜನ ಮಕ್ಳು ಇಂಜಿನಿಯರ್ ಓದಿಸಿ, ಒಬ್ಬ ಮಗ ಸೊಸೆ ಕೆನಡಾದಲ್ಲವ್ರೆ, ಒಬ್ಬ ಮಗ ಸೊಸೆ ದುಬೈಲವ್ರೆ, ಮಗಳು ಲಂಡನ್ನಿಂದ ಬರ್ತಾ ಇರ್ತಾಳೆ, ಲಂಡನ್ಗೆ ಹೋಗ್ತಾಳೆ, ಇಲ್ಲೇ ಬರ್ತಾ ಇರ್ತಾಳೆ, ಇಲ್ಲೇ ಇದ್ದಾಳೆ.
ಹಾಂ ಓಕೆ, ಹಾಂ
ಅಳಿಯನು ಲೆಕ್ಚರರು, ಮಗಳು ಸಾಫ್ಟ್ವೇರ್ ಇಂಜಿನಿಯರು. ಇಯರ್ಸಿಂದ ಹದಿನೈದರಿಂದ ನಾನು ರಿಟೈರ್ಡ್ ಆಯ್ತು ಹದಿನ ಹದಿನೈದರಲ್ಲಿ.
ಹಾಂ
ಆಗಿನಿಂದ ನಾವು ಕೆಲವರಿಗೆ ವಯಸ್ಸಾದವ್ರಿಗೆ ಫ್ರೀ ಕೊಡ್ತೀನಿ, ಸ್ಕೂಲ್ ಮಕ್ಳಿಗೆ ಹದಿನೈದು ರೂಪಾಯಿ ಕೊಡ್ತೀನಿ, ರೆಗ್ಯುಲರ್ಗೆ ಮೂವತ್ತು ರೂಪಾಯಿನ ಕೊಡ್ತಾ ಇದ್ದೀನಿ.
ಹಾಂ. ನೀವು ಎಷ್ಟು ವರ್ಷದಿಂದ panipuri panipuri ಹಾಕ್ತಾ ಇದ್ದೀರಾ ಈ ಥರ?
ನಾನು ನಲ್ವ ಮೂವತ್ತೆಂಟು ವರ್ಷದಿಂದ panipuri ಅಂಗಡಿ ಹಾಕ್ತೀನಿ.
ಅಂದರೆ ಅಲ್ಲಿ ಕೆಲಸ ಮಾಡಿಕೊಂಡು ಹಾಕ್ತಾ ಇದ್ರಿ?
ಅಲ್ಲಿ ಕೆಲಸ ಅಲ್ಲಿ ಯಾವಾಗಲೂ ಫಸ್ಟ್ ಶಿಫ್ಟ್ ಎಂಟು ಗಂಟೆಗೆ ಹೋಗ್ಬಿಟ್ಟು ಹನ್ನೆರಡು ಗಂಟೆ ಒಂದು ಗಂಟೆಗೆಲ್ಲ ಬಂದ್ಬಿಡ್ತಿದ್ದೆ.
ಹಾಂ
ಒಂದು ಗಂಟೆ ಮೇಲೆ ಸ್ಟಾರ್ಟ್ ಮಾಡಿ ಎಲ್ಲ ಮಕ್ಕಳನ್ನೆಲ್ಲ ಓದಿಸಿ, ಎಲ್ಲ ನಮ್ಮ ಮನೆಯವರೇ ಜಾಸ್ತಿ ವ್ಯವಹಾರ ತೊಗೊಂಡಿದ್ದು.
ಹಾಂ
ನಾನು ಐದು ಗಂಟೆಗೆ ವ್ಯಾಪಾರಕ್ಕೆ ಬಂದರೆ ರಾತ್ರಿ ಹತ್ತು ಗಂಟೆಗೆ ಹೋಗ್ತಿದ್ದೆ.
ಹಾಂ
ಎಲ್ಲ ಜವಾಬ್ದಾರಿ ಎಲ್ಲ ನಮ್ಮ ಮನೆಯವರೇ ಹೊತ್ಕೊಂಡು ಅವರು ಎಲ್ಲ ಮೈ ಮಕ್ಕಳನ್ನೆಲ್ಲ English medium S S M S ಸ್ಕೂಲ್ಗೆ ಹಾಕಿ ಎಲ್ಲ ಮೂರು ಜನನು ಅವ್ರದ್ದೇ ಎಲ್ಲ ಕ್ರೆಡಿಟು.
ಹಾಂ ಹಾಂ ಹಾಂ
ಅವರೇ ಚೆನ್ನಾಗಿ ಎಲ್ಲ ಮಕ್ಕಳಿಗೆಲ್ಲ ದಾರಿ ಮಾಡ್ಬೇಕಾದ್ರೆ ಅವರೇ ನಮ್ಮದು ಏನು ದುಡ್ಡೆಲ್ಲ ಮನೆಗೆ ತಗೊಬಂದು ಕೊಡ್ತಿದ್ದೆ, ಅವರೆಲ್ಲ ಮಕ್ಕಳನ್ನೆಲ್ಲ ಪ್ರಿಪೇರ್ ಮಾಡ್ತಾರೆ ಅವರು.
ಹಾಂ. ಈಗ ಇವಾಗ ನಿಮ್ಮ ಖುಷಿಗೆ ಮಾಡ್ತಾ ಇದ್ದೀರಾ ಇದನ್ನ?
ಸಿಗಿಲ್ಲ ತಿನ್ನೋರ್ಗೆ ಆಯ್ತಾ, ಸುಮ್ಮನೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಈಗಾಗಲೇ ನನಗೆ ಎಪ್ಪತ್ತೊಂದು ವರ್ಷ, ಏನೋ ತಿನ್ನೋರ್ಗೆ ಕೊಟ್ಟರೆ ನಾನು ಕೆಲಸ ಕಲ್ತಿದ್ದಾನೆ, ಕೆಲಸ ಬಿಡಬಾರ್ದು ನನ್ನ ಇದಿರೋ ಗಂಟ ಅಂತ ಮಾಡ್ತಾ ಇದ್ದೀನಿ ಅಷ್ಟೇ.
ಹಾಂ ಹಾಂ. ಈಗ ದುಡ್ಡು ಎಷ್ಟಾದ್ರೂ ಇನ್ನೂ ಬರಲಿ ಇನ್ನೂ ಬರಲಿ ಅಂತ ಇರ್ತಾರೆ. ನೀವು ಕಡಿಮೆ ಕೊಡ್ತಾ ಇದ್ದೀರಾ, ಫ್ರೀದಲ್ಲಿ ಕೊಡ್ತಾ ಇದ್ದೀರಾ, ಯಾಕೆ?
ನನಗೂ ಲಾಭ ಸಿಗ್ತದೆ, ಏನು ತೊಂದರೆ ಏನಿಲ್ಲ, ಆರೋಗ್ಯನೂ ಚೆನ್ನಾಗಿರ್ತದೆ, ಇದು ಚೆನ್ನಾಗಿರ್ತದೆ.
ಹ್ಞೂ.
ನಾನು ಮಕ್ಳ ಹತ್ರ ಯಾರು ಮಕ್ಳು ಬೇಡ ಅಂತಾರೆ, ನಾವು ಇಲ್ಲ ನಮ್ಮ ಕೈ ನಡೆಯೋ ಗಂಟ ಮಾಡ್ತೀವಪ್ಪ ಅಂತ ಹೇಳ್ತೀವಿ.
ಹಾಂ
ಇಲ್ಲಿ ಮನೆಗೂ ಇಲ್ಲಿಗೂ ಬರೀ ನೂರಡಿ ಡಿಫ್ರೆನ್ಸು.
ಹಾಂ. ಓಕೆ.
ನಾವು ನಾ ನಾಗಮಂಗಲಿಂದ ಬಂದು ಇಲ್ಲಿ ಯಾರ್ದೋ ನಮ್ಮೂರು ನಾಗಮಂಗ ನಾಗಮಂಗಲದ ಚೀಣ್ಯ, ಯಾರ್ದೋ ಮನೆ ಅಡುಗೆ ಮಾಡ್ಕೊಂಡಿದ್ದೆ.
ಊರು ನಾಗಮಂಗಲ ನಿಮ್ಮದು? ಹಾಂ
ಅವ್ರು ನಾನು ಒಕ್ಕಲ್ ಸಂಘದಲ್ಲಿ ಅಟೆಂಡರ್ ಕೆಲಸ ಕೊಡ್ಸಿದ್ರು.
ಹಾಂ ಹಾಂ
ಅವ್ರ ಮನೆ ಮೂರು ವರ್ಷ ಅಡುಗೆ ಮಾಡ್ಕೊಂಡಿದ್ದೆ. ಅವ್ರು ನನಗೆ ಕೆಂಪೇಗೌಡ ಹಾಸ್ಪಿಟಲ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಕೆಲಸ ಕೊಡಿಸಿ ಅಲ್ಲಿಂದ ನಾನು ಪ್ರಿಪೇರ್ ಆಗಿ ಏಯ್ಟಿ ಸೆವೆನಿಂದ panipuri ಸ್ಟಾರ್ಟ್ ಮಾಡಿ ಇಷ್ಟು ಮಾಡಿದ್ದೀನಿ ಅಷ್ಟೇ.
ಹಾಂ ಹಾಂ. ಹೋಗಿದ್ರಾ ಮಕ್ಕಳ ಹತ್ರ ಎಲ್ಲಾದ್ರು ಊರಿಗೆ? ಇದಕ್ಕೆ ಹೋಗಿದ್ರಾ?
ಕೆನಡಾಗೆ ಹೋಗಿದ್ದೆ, ಕೆನಡಾದಲ್ಲಿ ನಾಲ್ಕು ತಿಂಗಳಿದ್ದೆ.
Foreign foreign.
ಹಾಂ
ದುಬೈಗೆ ಒಂದು ವರ್ಷಕ್ಕೊಂದ್ಸಾರಿ ಹದಿನೈದು ಸಾವಿರ ಹೋಗ್ತೀವಿ. ಕೆನಡಾಗೆ ಹೋಯ್ತಾ ಒಂದೇ ಸಾರಿ ಹೋಗಿರೋದು.
ಹಾಂ ಹಾಂ
ತಿರ್ಗಿ ಕರೆದಿದ್ದಾರೆ, ತಿರುಗಿ ಹೋಗಲ್ಲ. ಅಲ್ಲಿ ಹೋದ್ರೆ ಮೂರು ತಿಂಗಳು ನಾಲ್ಕು ತಿಂಗಳು, ಹದಿನೆಂಟು ಸಾವಿರ ಕಿಲೋಮೀಟ್ರ್ ಅಲ್ವಾ, ಅಲ್ಲಿ ಹೋದ್ರೆ ಮೂರು ತಿಂಗಳು ನಾಲ್ಕು ತಿಂಗಳು ಇರಬೇಕು.
ಹಾಂ ಹಾಂ
ದುಬೈ ಆದರೆ ವರ್ಷಕ್ಕೊಂದೊಂದು ಸಾರಿ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ.
ಹಾಂ
ಅಲ್ಲಿ ಒಂದು ವಾರ ಇರ್ತೀವಿ ದುಬೈಲಿ, ಅಲ್ಲಿ ಇಲ್ಲಿ ಬಂದ್ಬಿಡ್ತೀವಿ ಅಷ್ಟೇ.
ಹಾಂ ಹಾಂ ಹಾಂ. ಓಕೆ. ಇಲ್ಲಿ ಏನೇನೆಲ್ಲ ಸಿಗುತ್ತೆ ನಿಮ್ಮ ಹತ್ರ?
ಈ masala puri, panipuri, ಆಲೂ ಪುರಿ, ಬೇಲ್ಪುರಿ ಇಷ್ಟೇ.
ಹಾಂ ಹಾಂ
ನಾ ಇದೇ ಥರ ಐಟಮ್ಸ್ ಮಾಡೋದು. ಜಾಸ್ತಿ ದುಡ್ಡು ಮಾಡೋಂಥ ಅವಶ್ಯಕತೆ ಇಲ್ಲ, ರಿಸಿಕ್ ತೊಗೊಳಕ್ಕಲ್ಲ.
ಹಾಂ ಹಾಂ.
ಒಂಬತ್ತು ಗಂಟೆಗೆಲ್ಲ ಖಾಲಿ ಆಗುತ್ತೆ, ಒಂಬತ್ತು ಗಂಟೆಗೆಲ್ಲ ಮನೆಗೆ ಹೋಗ್ತೀವಿ.
ಓಕೆ
ಜಾಸ್ತಿ ಹೊತ್ತಿರಲ್ಲ, ಹತ್ತುವರೆ ಹನ್ನೊಂದು ಗಂಟೆ ಇರಲ್ಲ.
ಓಕೆ. ದಿನ ಹಾಕ್ತೀರಾ?
ಡೈಲಿ ಹಾಕ್ತೀವಿ. ನನಗೆ ಬೇಕಾದಾಗ ರಜಾ ಮಾಡಿಬಿಟ್ಟು ಒಂದೊಂದ್ಸರಿ ಊರಿಗೆ ಪರ್ಗೆ ಹೋಗ್ತೀವಿ.
ಹಾಂ
ಇಂಥ ದಿವಸ ಅಂತ ಇಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ. ಏನೇನು ರೇಟ್ ಇದೆ? ರೇಟ್?
ಎಲ್ಲ ಮೂವತ್ತು ರೂಪಾಯಿ ಇದೆ.
ಹಾಂ
ಬೇ ಸ್ಕೂಲ್ ಮಕ್ಕಳಿಗೆಲ್ಲ ಹದಿನೈದು ರೂಪಾಯಿ, ವಯಸ್ಸಾದವರಿಗೆ ಫ್ರೀ ಎಪ್ಪತ್ತು ವರ್ಷದವ್ರು.
ಹಾಂ ಹಾಂ. ಬರ್ತಾ ಇರ್ತಾರ ವಯಸ್ಸಾದ್ರು ಅಂಗವಿಕಲರು ಬರ್ತಾರಾ?
ವಯಸ್ಸಾದವರು ನಾಲ್ಕೈದು ಜನ ಬರ್ತಾರೆ. ಸ್ಕೂಲ್ ಮಕ್ಕಳು ಒಂದು ಹದಿನೈದು ಮಕ್ಕಳು ಬರ್ತಾರೆ.
ಹಾಂ ಹಾಂ
ವಯಸ್ಸಾದವ್ರು ಜಾಸ್ತಿ ಬರಲ್ಲ, ಒಂದು ನಾಲ್ಕೈದು ಜನ ಮಾತ್ರ ಬರ್ತಾರೆ.
ಹಾಂ.
ಸ್ಕೂಲ್ ಮಕ್ಕಳು ಒಂದು ಹದಿನೈದು ಜನ ಬರ್ತಾರೆ,
ಓಕೆ. ಸ್ಕೂಲ್ ಮಕ್ಕಳಿಗೆಲ್ಲ ಹದಿನೈದು ರೂಪಾಯಿ.
ಹದಿನೈದು ಬರ್ತಾರೆ. ನೀವು ಪೇರೆಂಟ್ಸ್ ಅವ್ರು ಕರ್ಕೊಬಂದ್ರು ಅವ್ರ ಹತ್ರ ಅವ್ರ ಹತ್ರಲೂ ಹದಿನೈದು ರೂಪಾಯಿ ತಗೊಳ್ಳೋದು. ಅವ್ರ ಮಕ್ಳು ಕರ್ಕೊಬಂದು ಆ ಯಾವ ಏಜ್ ಒಳಗಿದ್ರೆ ಅವ್ರಿಗೆ ಮೂವತ್ತು ರೂಪಾಯಿ ತೊಗೊಂಡ್ರೆ ಅವ್ರಿಗೆ ಹದಿನೈದು ರೂಪಾಯಿನೇ ತಗೊಳ್ಳೋದು.
ಹಾಂ ಹಾಂ ಹಾಂ. ಓಕೆ. ಎಲ್ಲಿ ಬರುತ್ತೆ ಅಡ್ರೆಸ್ಸು? ನಿಮ್ಮ ಲೊಕೇಶನ್ ಎಲ್ಲಿದೆ?
ಇದು ಅಡ್ರೆಸ್ಸು ಇಪ್ಪತ್ತೇಳನೇ ಕ್ರಾಸು, ಪೂರ್ಣ ಪ್ರಜ್ಞೆ ಪೂರ್ಣ ಪ್ರಜ್ಞೆ ಲೇಔಟು, ಕೆಂಗೇರಿ ನಿಯರು.
ಹಾಂ ಹಾಂ. ಓಕೆ. ಹ್ಞೂ ಹ್ಞೂ.
ಓಕೆ.